ನಮ್ಮಲ್ಲೆಲ್ಲ ಉತ್ತರ ಕರ್ನಾಟಕದಿಂದ ಎಮ್ ಎಲ್ ಎಗಳು ಆಗ್ತಾರಲ್ಲ ಸರ್, ಯಾರ ಪುಡಾರಿಗಳವರೆಲ್ಲ. ಸಮಯ ಬಂದ್ರೆ ಜೈಲ್ಗೆ ಹೋಗೋದಕ್ಕೂ ರೆಡಿ ಇರೋಂಥವ್ನು. ನಾನು ಯಾವುದಕ್ಕೂ ಹೆದರೋದೇ ಇಲ್ಲ. ನಾನು ಎಮ್ ಎಲ್ ಎ ನಿಂತ ಮೇಲೆ ಗೊತ್ತಾಗಿರೋದು ಇವ್ರು ರಾಜಕಾರಣಿಗಳ ಬಂಡವಾಳ ಎಷ್ಟು, ತಾಕತ್ತು ಎಷ್ಟು. ಜನನೇ ಐವತ್ತು ನೂರು ಸಾವಿರ ಕೊಟ್ಟು ಕಟ್ಟಿರುವಂತ ಪಕ್ಷ ಅದು. ನಲ್ವತ್ತು ಲಕ್ಷ ಅದು ಎಲೆಕ್ಷನ್ ಕಮಿಷನ್ ಪ್ರಕಾರ ಖರ್ಚು ಮಾಡ್ಬೇಕಾಗಿರೋದು. ನಲ್ವತ್ತು ಕೋಟಿ ಖರ್ಚು ಮಾಡ್ತಾರೆ. ನಾವು ಎಲೆಕ್ಷನ್ ಇಟ್ಟಾಗ ಎಪ್ಪತ್ ಎಂಬತ್ತು ಕೇಸ್ ಹಾಕಿದೀನಿ ಕಾಂಗ್ರೆಸ್ ತರ್ ಮೇಲೆ, ಜೆ ಡಿ ಎಸ್ ತರ್ ಮೇಲೆ. ನಾವು ಎಲೆಕ್ಷನ್ ಇಟ್ಟಾಗ ನಮ್ಗೆಲ್ಲ ನಾನು ಹಿಂಗ್ ಮಾತಾಡ್ತಾ ಇದ್ದೆ, ಹಿಂಗೆಲ್ಲ ಮೈಕ್ ಹರಿದು ನಮ್ ಕಾರ್ಗೆ ಕಲ್ಲೆ ಹಾಕಿದ್ರು.
ನಿಮ್ಮ ರಾಜಕೀಯ ವಿಚಾರವಾಗಿ ನೀವು ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಕೂಡ ಮಾಡಿದ್ರಿ ಅಂತ, ಯಾವ ಪಕ್ಷದಿಂದ ಮತ್ತು ಉದ್ದೇಶ ಏನು, ಆ ಪಕ್ಷನೇ ಯಾಕೆ?
ಹೌದು ಹೌದು. ಈಗ ಕೆ ಆರ್ ಎಸ್ ಪಾರ್ಟಿಯಿಂದ ನಿಂತ್ಕೊಂಡಿದ್ದೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಾರ್ಟಿ ಅಂತ.
ಓಕೆ.
K R S party Ravikrishna Reddy ಅವರ ಪಾರ್ಟಿ ಅದು.
ಹ್ಮ್
ರವಿಕೃಷ್ಣ ಅವರ ಪಾರ್ಟಿ ಅಂದರೆ ಎಲ್ಲರೂ ವಾಲಂಟ್ರಿಯಾಗಿ ಎಲ್ಲರೂ ಜನ ಸೇರ್ಕೊಂಡು ಜನರ ಪಕ್ಷ ಅದು.
ಹ್ಮ್
ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರೋ ಪಕ್ಷ ಯಾವುದಾದ್ರೂ ಇದೆ ಅದು ಒಂದೇ ಕೆ ಆರ್ ಎಸ್ ಪಾರ್ಟಿ. ಯಾಕಂದರೆ ಅಲ್ಲಿ ದುಡ್ಡು ಈಗ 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 ಪಾರ್ಟಿ ಫಂಡ್ಸ್ ಅಂತ ಕೊಡ್ತಾರೆ.
ಹ್ಮ್
ಪಾರ್ಟಿ ಫಂಡ್ಸನ್ನು ಜನನೇ ಐವತ್ತು ನೂರು ಸಾವಿರ ಕೊಟ್ಟು ಕಟ್ಟಿರುವಂಥ ಪಕ್ಷ ಅದು.
ಜನರಿಂದಲೇ
ಜನರಿಂದಲೇ ಆಗಿರೋಂಥ ಪಕ್ಷ. ಜನರೇ ಕೊಡ್ತಾರೆ ಲಕ್ಷ ಲಕ್ಷ ದುಡ್ಡು ಪ್ರತಿ ತಿಂಗಳು ಒಂದು ಲಕ್ಷ ಐವತ್ತು ಸಾವಿರ ಈ ಥರ ಸಾರ್ವಜನಿಕ ಜನ ದುಡ್ಡು ಕೊಟ್ಟೆ ಆ ಪಕ್ಷ ಕಟ್ಟಿರುವಂಥದ್ದು.
ರವಿ ಕೃಷ್ಣಾರೆಡ್ಡಿ ಅವರಿಂದ ಶುರುವಾಗಿರೋದು
ರವಿ ಕೃಷ್ಣಾರೆಡ್ಡಿ ಮತ್ತು ಅವ್ರ ಸಂಗಡಿಗರಿಂದ, not only Ravikrishna Reddy.
ಶುರುವಾಗಿ. Okay, ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೇಕಾದ್ರೆ ರೊಚ್ಚಿಗೆದ್ದವ್ರ ಪಕ್ಷ ಅನ್ಸುತ್ತೆ, ಯಾಕಂದ್ರೆ ಎಷ್ಟು ಹೋರಾಟ ಮಾಡ್ತಾರೆ ಅವರು.
ಹ್ಞೂ ಹೌದು. ಯಾಕಂದರೆ ಈಗ ಈಗ ನಾವು ಸಿ ಈಗ ಜನ ರುಚಿಕೇಳದೆ ಇದ್ದರೆ ಕೆಲಸ ಆಗಲ್ಲ ಸರ್.
ಹಾಂ,
ಯಾವುದಾದ್ರು ಅಧಿಕಾರಿ ಹೋಗಿ ನಾನು ನಾನು ಯಾಕೆ ಹಿಂಗೆ ರಫು ಟಫ್ ಆಗಿದ್ರೆ because of K R S party. ನಾನು ಮೂಲತಃ ಹಳ್ಳಿಯಿಂದ ಬಂದಿರೋದು ಅದೊಂದು ಬೇರೆ, ಅದನ್ನು ಒಂದು ಟಚ್ಚು.
ಓಕೆ ಓಕೆ. ಹ್ಮ್ ಹ್ಮ್
ಈಗ ನಾವು ಎಲೆಕ್ಷನ್ ನಿಂತ್ಕೊಂಡಾಗ, ನಾನು ಬೈ ಎಲೆಕ್ಷನಲ್ಲಿ ಸಿಂದಿಗೆಯಲ್ಲಿ ನಿಂತ್ಕೊಂಡಾಗ ಅವ್ರ ಪಾರ್ಟಿಯಿಂದ ನಿಂತಾಗ ಒಂದು ಓಟು ಒಂದು ನೋಟು ಅಂತ, ಅಂದರೆ ನೀವು ಒಂದು ಓಟು ಕೊಡಿ ಒಂದು ನೋಟು ಕೊಡಿ ಅಂತ ಕೈ ಮುಗಿದು ನಾವು ಹಿಂಗೆ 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 ಅವ್ರ ಕಡೆ ದುಡ್ಡು ಇಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಅವ್ರ ಹತ್ರ ದುಡ್ಡು ಇಸ್ಕೊಳೋದು.
ಸುಮಾರು ನಲ್ವತ್ತೈದು ಸಾವಿರ ನಾವು ಜನ ದುಡ್ಡು ಕೊಟ್ಟಿರೋದು ನನಗೆ ಅಕ್ಕಿ.
ಓಕೆ, ಒಂದು ನಿಮಿಷ.
ಹ್ಞೂ
ಇಲ್ಲಿ ನೀವು ಹೆಂಗೆ ವಿಚಿತ್ರ ವಿಶೇಷ ಆದ್ರಿ ಅಂದರೆ, ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳ್ತಿದ್ರು ಬೇರೆಯವರು, ನೀವು ಹಂಗಲ್ಲ, ಓಟು ಅವ್ರ ಹತ್ರನೇ ನೋಡಿ, ಯಾಕಂದ್ರೆ ನಾವು ಇರೋದು ಹಿಂಗೆ ಅಂತ ನೀವು ತೋರ್ಸೋಕೆ.
ಹ್ಞೂ ಹೌದು. ಹ್ಞೂ ನೋಟು ಅವ್ರ ಕಡೆಯಿಂದನೇ. ಹೌದೌದು.
ಓಕೆ,
ಇಲ್ಲ, ಹಾಗೆ ಆಗ್ಬೇಕಾಗಿರೋದು ಅಂತ.
ಸತ್ಯ, ಹೌದು ಹೌದು.
ಈಗ ನನ್ನ ಹತ್ರ ಜಮೀನಿದೆ, ಆಸ್ತಿ ಇದೆ, ಎಪ್ಪತ್ತು ಎಕರೆ ಜಮೀನು ಅಂದ್ಬಿಟ್ಟು ಒಂದು ಹತ್ತು ಎಕರೆ ಮಾರಾಟ ಮಾಡಿ ಅಥವಾ ಯಾರ್ದೋ ಈ ಕಾಂಟ್ರಾಕ್ಟರ್ಸ್ ಕಡೆಯಿಂದ ದುಡ್ಡು ತಂದು ಖರ್ಚು ಮಾಡಿ ಗೆದ್ಬಿಟ್ರೆ ನಾನು ಎಲ್ಲವ್ರು ಉದ್ಧಾರ ಮಾಡೋಕ್ಕೆ ಸಾಧ್ಯ ಇದೆ?
ಫಂಡ್ ತಗೊಂಡು ಚಾನ್ಸು ಇಲ್ಲ, ರಿಕವರ್ ಮಾಡಬೇಕಲ್ಲ.
ರಿಕವರಿ ಮಾಡ್ಬೇಕಲ್ಲ. ಅದಕ್ಕಾಗಿ ನಿಮ್ಮದೇ ದುಡ್ಡಲ್ಲಿ ನಿಮ್ಮದೇ ಎಲೆಕ್ಷನ್ ಮಾಡಿ ನಿಮಗೋಸ್ಕರನೇ ಕೆಲಸ ಮಾಡ್ತೀವಿ.
ವಾವ್.
ಶಾಂತವೇರಿ ಗೋಪಾಲ್ ಗೌಡರು ಅವ್ರ ಆಶಯದಂತೆಯೇ ಅದು ಒಂದು ಓಟು ಒಂದು ನೋಟು ಅಂತ ಅವ್ರ ಕಾರ್ಯಕ್ರಮ, ಅವ್ರ ಆಶಯದ ಅಂತಲೇ ನಾವು ನಾವು ಬೀದಿ ಬೀದಿ ಎಲ್ಲ ಹೋಗ್ತಾಯಿದ್ವಿ.
ಹಾಂ ಹಾಂ.
ಎಲೆಕ್ಷನ್ ಟೈಮಲ್ಲೆಲ್ಲ ನಾವು ಸಂತೆ ಬೀದಿ ಶಾಪ್ಗಳಿಗೆಲ್ಲ ಹೋಗೋರು.
ಹ್ಞೂ ಯಾವ ಯಾವ ಸಿಂದಗಿನ?
ಸಿಂದಗಿ ಮತಕ್ಷೇತ್ರ, ಬಿಜಾಪುರ ಜಿಲ್ಲೆ, ಸಿಂದಗಿ ತಾಲೂಕು.
ಬಿಜಾಪುರ ಜಿಲ್ಲೆ.
ಸಿಂದಗಿಯಲ್ಲಿ ನಿಂತ್ಕೊಂಡಾಗ ನಾವು ಹೋಗ್ತಾ ಇದ್ರೆ ಜನ ನೋಡ್ತಾ ಇದ್ರು, ಇವನು ಯಾವನೋ ಡಾಕ್ಟ್ರ್ ಬೇರೆ ಅಂತಾನೆ, ರೋಡ್ ರೋಡಲ್ಲಿ ಅಲಿತಾನೆ, ಒಳ್ಳೆ ಭಿಕ್ಷುಕರ ಥರ ತಿರುಗ್ತಾನೆ, ಒಂದು ಓಟು ಒಂದು ನೋಟು ಅಂತಾನೆ.
ಓಕೆ ಓಕೆ.
ಜನ ಎಲ್ಲ ಕೊಡೋರು ನಮಗೆ, ಏ ಕರೆಕ್ಟ್ ರೀ ನೀವು ಹೇಳೋದು ಡಾಕ್ಟರ್ ಸಾಹೇಬ್ರೆ ಅಂತ.
ಹಾಂ.
ಅವರೆಲ್ಲ ಹರಾಮಿಗಳ್ರಿ, ಹರಾಮಿ ದುಡ್ಡು ತಂದು ತಿಂದಾರ, ನಿಜವಾಗ್ಲೂ ಅವ್ರು ಭಾಳ ಭ್ರಷ್ಟದಾರ ಅಂತ ಹೇಳಿದ್ರು.
ಹ್ಞೂ
ಹೌದು ಹೌದ್ರಿ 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 ಅನ್ನೋರು ಜನ. ನಮ್ಮ ಕಡೆ ಜನಕ್ಕೆ ಗೊತ್ತು ಅವ್ರಿಗೆ ವಾಸ್ತವ.
ಹಾಂ.
ಜನ ಖುಷಿ ಸರ್.
ಗೊತ್ತು ಗೊತ್ತು.
ಈಗ ಬಿ ಜೆ ಪಿ ಶಾಲು ಕೇಸರಿ ಕಾಂಗ್ರೆಸ್ ಶಾಲ್ ಹಾಕೊಂಡಿರೋ ನನ್ನ ಜೊತೆಗೆ ಬಂದು ಸೆಲ್ಫಿ ತೊಗೊಳೋರು ಅವರು, ಅವ್ರ ಲೀಡರ್ ಜೊತೆ ಅಲ್ಲ.
ಓಕೆ, ದುಡ್ಡಷ್ಟೇ.
ಯಾಕೋರ್ಗೆ ಅವ್ರಿಗೆ ಖುಷಿ. ಯಾಕಂದ್ರೆ ನಮ್ಮ ನಾ ನಮ್ಮ ನಾಯಕನಿಗೆ ಬೈತಾ ನೋಡ್ರಿ, ಯಾರು ಬೈಯಲ್ಲ ಸರ್, ಇಲ್ಲಿ ಹೊಡಿತಾರೆ ಸರ್ ನಮ್ಮನ್ನ ಅಂತ ಜನಕ್ಕೆ ಅಷ್ಟು ಬೈದೇನೆ ಭಯ.
ಭಯ ಭಯ. ಆ ಹಾ
ನಾವು ಹೋದಾಗ ಈಗ ಭ್ರಷ್ಟನ ಭ್ರಷ್ಟ, ಕಳ್ಳನ ಕಳ್ಳ ಅಂತ ಇದೀವಿ.
ಹ್ಞೂ
ಆಲ್ಮೋಸ್ಟ್ ಸರ್ ಒಂದು ಎಲೆಕ್ಷನ್ ಅಲ್ಲಿ ಎಮ್ ಎಲ್ ಎ ಆಗಿ ನಿಂತಾಗ ನಲ್ವತ್ತು ಲಕ್ಷ ಖರ್ಚು ಮಾಡ್ಬೇಕಾಗಿರೋದು.
ನಲವತ್ತು.
ಈಗ ಎಷ್ಟಿದೆ ಅಂದರೆ ನಲ್ವತ್ತು ಲಕ್ಷ ಯಾವುದೋ ಎಲೆಕ್ಷನ್ ಕಮಿಷನ್ ಪ್ರಕಾರ ಖರ್ಚು ಮಾಡ್ಬೇಕಾಗಿರೋದು. ನಲ್ವತ್ತು ಕೋಟಿ ಖರ್ಚು ಮಾಡ್ತಾರೆ.
ಎಲೆಕ್ಷನ್ ಕಮಿಷನ್ನಲ್ಲಿ ಅದಕ್ಕೆ ಅವಕಾಶ ಇದೆಯಾ?
ಎಲೆಕ್ಷನ್ ಕಮಿಷನ್ ನಲ್ವತ್ತು ಲಕ್ಷ ಖರ್ಚು ಮಾಡೋದಕ್ಕೆ ಒಂದು ಅವಕಾಶ ಇದೆ.
ಓಕೆ, ಕೋಟಿ
ಇವರು ನಲ್ವತ್ತು ಕೋಟಿ ಖರ್ಚು ಮಾಡ್ತಾರೆ. ಆದರೆ ನಲ್ವತ್ತು ಲಕ್ಷದ ಮೇಲೆ ನಲ್ವತ್ತೊಂದು ಲಕ್ಷ ಖರ್ಚು ಮಾಡಿದ್ರೆ ಅದು ಅಫೆನ್ಸ್. ಅದು ಎಲೆಕ್ಷನ್ ಕಮಿಷನ್ನ ಒಂದು ಅವನ ಅಭ್ಯರ್ಥಿ ಇಡೀ ಅಭ್ಯರ್ಥಿನೇ ಡಿಸ್ಕ್ವಾಲಿಫೈ ಮಾಡ್ಬೋದು.
ರೂಲ್ಸ್.
ಮಾಡೋದೇ ಇಲ್ಲ, ಅನರ್ಹ, ಮಾಡೋದೇ ಇಲ್ಲ.
ಅವನ ಅನರ್ಹ, ಅವನ ಅನರ್ಹ. ಹ್ಞೂ
ನಲ್ವತ್ತು ಕೋಟಿ ಖರ್ಚು ಮಾಡಿದ್ರು. ನಾವು ಇಲೆಕ್ಷನ್ ಇಟ್ಟಾಗ ಎಪ್ಪತ್ತೆಂಬತ್ತು ಕೇಸ್ ಹಾಕಿದ್ದೀನಿ ಬೇರೆ ಬಿ ಜೆ ಪಿ ಅವ್ರ ಮೇಲೆ, ಕಾಂಗ್ರೆಸ್ದವ್ರ ಮೇಲೆ, ಜೆ ಡಿ ಎಸ್ದವ್ರ ಮೇಲೆ. ಎಲೆಕ್ಷನ್ ಕಮಿಷನಲ್ಲಿ ಅವರು ದುಡ್ಡು ಹಂಚ್ತಾ ಇದ್ದಾರೆ, ಅವರು ರ್ಯಾಲಿ ಆರು ಗಂಟೆಗೆ ಮುಗಿದಿರುತ್ತೆ, ಏಳು ಗಂಟೆಗೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಎಪ್ಪತ್ತು ಕೇಸ್ ಹಾಕಿದ್ರು ಎಲೆಕ್ಷನ್ ಕಮಿಷನ್ ಇದೆಯಲ್ಲ, ಏನು ಪ್ರಯೋಜನ ಇಲ್ಲ ಸರ್.
ಒಂದು ರಿಪ್ಲೈ ಇಲ್ಲ.
ಯಾವ ಎಲೆಕ್ಷನ್ ಕಮಿಷನ್ ಎಪ್ಪತ್ತು ಕಂಪ್ಲೇಂಟ್ ನನ್ನ ಹತ್ರ ಇದೆ, ಹೆಂಗೆ ಏನೋ ಫೈಲಲ್ಲಿ ಇಟ್ಕೊಂಡು ಕೊಟ್ಕೊಂಡ್ಬಿಟ್ಟಿದ್ದೀನಿ ಅದನ್ನು. ಯಾವ್ದು ರಿಪ್ಲೈ ಇಲ್ಲ, ಉತ್ತರ ಇಲ್ಲ.
ಈ ನೋಟು, ಬಾಡು ಅಥವಾ ಕುಕ್ಕರು,
ಹ್ಞೂ ಯಾವುದಕ್ಕೂ ಸರ್ ಎಲೆಕ್ಷನ್ಗೆ ಒಂದು ರ್ಯಾಲಿ ಮಾಡಿದ್ರೆ ನಲ್ವತ್ತು ಲಕ್ಷ ಹೊರಟೋಗುತ್ತೆ ಅವ್ರದ್ದು. ಸಾವಿರಾರು ಜನ ತಂದಿರ್ತಾರೆ ಈ ಕುರಿಗಳನ್ನ, ಕುಕ್ಕರು ನಿಕ್ಕರು ಲಿಕ್ಕರು ಕೊಟ್ಬಿಟ್ಟು ಎಣ್ಣೆ ಹೊಡೆಯೋರ್ಗೆ ಎಣ್ಣೆ ಸಮಾವೇಶ ಬರ್ತಾರೆ, ಎಲ್ಲ ರೆಡಿ ಇರುತ್ತೆ.
ಹಾಂ ಸಮಾವೇಶ, ಹಾಂ ಮಾತಾಡ್ಬಿಟ್ಟು
ಬಂಧುಗಳೇ ನಾವು ತಂದ ಶುರು ಮಾಡ್ತಾರೆ ಅವ್ರ ಕತೆ ಹೇಳ್ಬಿಟ್ಟು ಅದೇ ಕತೆನೇ ರಿಪೀಟ್ ಮಾಡಿ ಮಾಡಿ ಮಾಡಿ.
ಹೋದ ವರ್ಷ ಏನು ಹೇಳಿದ್ದು ಅದೇ.
ನಾವು ಎಲೆಕ್ಷನ್ ಇತ್ತಾಗ ನಮಗೆಲ್ಲ ನಾನು ಹಿಂಗೆ ಮಾತಾಡ್ತಾ ಇದ್ದೆ, ಹಿಂಗೆಲ್ಲ ಮಾತಾಡ್ತಾರೋ ನಮ್ಮ ಮೈಕ್ ಹರಿದು ನಮ್ಮ ಕಾರ್ಗೆ ಕಲ್ಲೇ ಹಾಕಿದ್ರು.
ಹೌದಾ?
ಏ ನಮ್ಮ ಶಾಸಕನ ಬಗ್ಗೆ ಮಾತಾಡ್ತೀರಾ ನೀವು, ಎಷ್ಟು ಅಷ್ಟೇ ನಿಮ್ಮದು, ಅದಕ್ಕಿಂತ ಜಾಸ್ತಿ ಮಾತಾಡಂಗಿಲ್ಲ ಅಂತ. ಅವ್ನು ಎಣ್ಣೆ ಗುಂಗಲ್ ಇದ್ದಾನೆ, ಅವನಿಗೆ ಅವ್ನು ನಶೆಯಲ್ಲಿ ಇದ್ದಾನೆ.
ಓ, ನಶೆ. ಹಾಂ
ನಾವು ಪೊಲೀಸ್ಗೆ ಹಿಡಿದು ಕೊಟ್ಟಾಗ ಪೊಲೀಸ್ ನಾಲ್ಕು ಬಾರಿಸಿ ಕರ್ಕೊಂಡೋದ್ರು. ಊರವರೆಲ್ಲ ಕೇಳಿದ್ರು ಸಾರಿ ಅವನ ಪರವಾಗಿ. ಅಂದರೆ ಅಷ್ಟು ಮತ್ತೇರ್ಬಿಟ್ಟಿರುತ್ತೆ
ಓಕೆ. ಇದ್ರ ನಡುವೆ ನಾನು ಒಂದು ರೂಪಾಯಿ ಖರ್ಚು ಮಾಡದೆ ಮಾಡ್ತೀನಿ ಅನ್ನೋದು ಹುಚ್ಚು ಸಾಹಸ ಥರ ಕಾಣುತ್ತೆ. ಹೆಂಗ ಧೈರ್ಯ ಬಂದು ನಿಮಗೆ?
ಸರ್. ಇದು ಹುಚ್ಚರ ಸವಾಸನೆ, ಇದು ಹುಚ್ಚ ಸವಾಸ ಅಂತ ಅಲ್ವೇ ಅಲ್ಲದ, ಖಂಡಿತವಾಗ್ಲೂ ಗೊತ್ತು ಸರ್.
ಸೋಲ್ತೀವಿ ಅಂತ ಗೊತ್ತಿರೋದು ಮೊದಲೇ. ಓಕೆ,
ಯಾಕಂದರೆ ಈ ಪರಿವರ್ತನೆ ಆಗೋದು ಯಾವಾಗ?
ಚಿಕ್ಕ ಚಿಕ್ಕ ಹೆಜ್ಜೆಗಳು.
ಹಾಂ, ನಾವು ಈಗ ನಾವು ಹೋಗ್ದೇನೆ ಸುಮ್ ಸುಮ್ಮನೆ ಸರಿ ಇಲ್ಲ ಅಂತಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಹೇಳಿ? ನಾನು ಅನುಭವಿಸಿದ ಮೇಲೆ ಸರಿ ಇಲ್ಲ ಅಂತ ಹೇಳ್ತಾ ಇರೋದು.
ಫೀಲ್ಡ್ಗೆ ಹೋಗಿದ್ದೀರಿ.
ಈ ರಾಜಕಾರಣಿಗಳು ಈ ಪರಿ ಕಟುವಾಗಿ ಬೈತಿರೋದು ಕಾರಣ ನಾನು ಎಮ್ ಎಲ್ ಎಗೆ ನಿಂತ ಮೇಲೆ ಗೊತ್ತಾಗಿರೋದು ಇವ್ರು ರಾಜಕಾರಣಿಗಳ ಬಂಡವಾಳ ಎಷ್ಟು, ಇವನ್ ತಾಕತ್ತೆಷ್ಟು.
ಹ್ಮ್
ನಮ್ಮಲ್ಲೆಲ್ಲ ಉತ್ತರ ಕರ್ನಾಟಕದಿಂದ ಎಮ್ ಎಲ್ ಎಗಳು ಆಗ್ತಾರಲ್ಲ ಸರ್, ಯಾರ ಪುಡಾರಿಗಳವರೆಲ್ಲ ತೊಂಬತ್ತು ಪರ್ಸೆಂಟ್ ಪುಡಾರಿಗಳೇ ಸರ್.
ಹೌದಾ? ಹ್ಮ್
ಜಿಲ್ಲೆಯಲ್ಲಿ ಗಲ್ಲಿಯಲ್ಲಿ ಗೋಟೆ ಆಡ್ಕೊಂಡು ಗುಂಡಾಗಿರಿ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡ್ ಬಂದು ವಿಧಾನಸಭೆ ಸೇರಿ ಅಂತವ್ರೆ. ಅವ್ರಿಗೆ ಯಾವುದು ಜ್ಞಾನನೇ ಇರಲ್ಲ.
ಅಂದ್ರೆ ಆ ಜ ಆ ಜನರೇ ಕಾರಣ ಅಲ್ಲಿನ ಆ ಸ್ಥಿತಿಗೆ.
ಹೌದು, ಜನ ಅವನನ್ನ ಬಾಸ್ ಅನ್ನ, ಅವನು ನೋಡಿ ಅವನು ಇದರಲ್ಲೇ ಬರ್ಬೇಕು, ಟೊಯೋಟಾ ಫಾರ್ಚುನರಲ್ಲಿ ಕಾರಲ್ಲೇ ಬರ್ಬೇಕು ಅವನು.
ಹಾ ಹಾ
ನಾವು ನಮ್ದೊಂದು ಇತ್ತು ಮಹಿಂದ್ರ ವೆರಿಟೋ, ಇನ್ನೊಂದು ಕಾರ್ ಡಬ್ಬ ಕಾರ್ ನಾವು ತೊಗೊಂಡು ಹೋಗ್ತಾ ಇದ್ರೆ ಅವ್ರದ್ದು ಫಾರ್ಚುನರ್ ಕಾರು, ಅವರು ದೊಡ್ಡ ಮೈಕು ಬರ್ತಾ ಇದ್ರೆ ಅವ್ರದ್ದೇ ಬೇರೆ ಲೆಕ್ಕ.
ಹಾ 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 ಗುಣಕ್ಕೆ ಬೆಲೆ ಇಲ್ಲ, ಮುಖ ನೋಡಿ ಮಣೆ ಹಾಕೋದು.
ಹಾ, ಅಲ್ಲಿ ಹಂಗೇನೆ ನಮಗೆ ನಾನು ಕ್ಯಾಂಡಿಡೇಟ್ ಆಗಿದ್ರು ಒಳಗಡೆ ಬರ್ತಾ ಇದ್ರೆ ಎಲ್ಲಿ ಎಲೆಕ್ಷನ್ ಕಮಿಷನ್ ಕಂಪ್ಲೇಂಟ್ ಕೊಡಕ್ ಬರ್ತದೆ, ನನ್ನೇನೆ ಒಳಗಡೆ ಬಿಟ್ಟಿಲ್ಲ.
ಹಾ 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 <laughs> ಓಕೆ, ನೀವು ವೈಟ್ ಡ್ರೆಸ್ ಹಾಕಿರಲಿಲ್ಲ ಅಂತ.
ಏ ನಿಂತ್ಕೊಳ್ರಿ ಅಂತ. ಏ ನಾನು ಕ್ಯಾಂಡಿಡೇಟ್, ಹ್ಞೂ ವೈಟ್ ಆ್ಯಂಡ್ ವೈಟ್ ಹಾಕಿರ್ಲಿಲ್ಲ. ಏ ನಿಂತ್ಕೊಡ್ರಿ ಕ್ಯಾಂಡಿಡೇಟ್, ನಾನು ಕ್ಯಾಂಡಿಡೇಟ್ ರೀ ಅಂತೀನಿ. ಏ ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ ಅಂದ್ರೆ ಅವ್ರ ಲೆಕ್ಕ ಫಾರ್ಚುನರ್ ಕಾರು, ಹಿಂದೆ ಹತ್ತು ಕಾರು, ಮುಂದೆ ಹತ್ತು ಕಾರು, ಅಣ್ಣನಿಗೆ ಜೈ, ಸಾಹೇಬ್ರಿಗೆ ಜೈ, ಈ ಥರದ್ದನ್ನ
ಜೈಕಾರ, ಮುಂದಿನ ಎಮ್ ಎಲ್ ಎ ಜೈ.
ಜೈ ಹಿಂಗ ಹೇಳ್ಕೊಂಡ್ ಬರ್ತಾ ಇದ್ರಿದೆ. ನಮ್ಮನ್ನ ನಿಲ್ಲಿಸ್ಬಿಟ್ರು. ನಾನು ಏಯ್ ನಿಂತ್ಕೊಳ ಅಂತ, ನಾನು ನಾಲ್ಕು ಜನ ಇದ್ವಿ.
ನೀವು ಒಬ್ಬರೇ ಒಯ್ದಿದ್ರಾ? ಓಕೆ, ನೋಡಿ ಅದ್ಭುತ ಅದು.
ಅಂದ್ರೆ ನಾವು ಬೇರೆದವ್ರ ಥರ ಅಂದ್ರೆ ಜನಕ್ಕೆ
ಅದು ಆಕ್ಚುಲಿ ಪ್ರಾಕ್ಟಿಕಲ್ ಇರೋದು ಹಾಗೆ, ಬಟ್ ಜನ ಒಂದು ಸಿನಿಮೆಯ ರೀತಿಯಲ್ಲಿ ನೋಡಿದ್ರು ಒಬ್ಬ ಶಾಸಕನ್ನ.
ಹಾ ಹ್ಮ್ ಹ್ಮ್ ಏನ್ ನನಗೇನು ಕಷ್ಟ ಇರ್ಲಿಲ್ಲ ಸರ್.
ಹ್ಮ್
ಜನರಿಗೆ ಏನ್ ಬಿಡಿ, ಸ್ಲಮ್ಗೆ ಹೋಗ್ಬಿಟ್ರೆ ಜನರಿಗೆ ಐನೂರು ನೂರು ಕುಕ್ಕರು ಲಿಕ್ಕರ್ ಕೊಟ್ರೆ ಬಂದಿರೋರು.
ಹ್ಮ್ ಈಸಿ ಈಸಿ, ಬಟ್ ಅದು ನಾಟಕೀಯ.
ಬಟ್ ಅದು ಮಾಡೋದು ತುಂಬಾ ಈಸಿ, ಅದೇನ್ ದೊಡ್ಡ ರಾಜ್ ನಾಟಕೀಯ.
ಹ್ಮ್ ಹ್ಮ್
ಅದನ್ನ ಮಾಡ್ಬೇಕಾಗಿದ್ರೆ ನಾನು ಈಗ ಬೇರೆದವ್ರು ಮಾಡೋದಕ್ಕೂ ನಾನು ಮಾಡೋದು ಒಂದೇ ಆಗ್ಬಿಟ್ರೆ ಏನು ಡಿಫ್ರೆನ್ಸ್ ಇದೆ?
ಪ್ರಜ್ಞಾವಂತರ ಅವ್ರಿಗೂ ನಿಮಗೂ ವ್ಯತ್ಯಾಸ ಇರಲ್ಲ.
ಹಾಂ ಮಾತ್ರ ನನಗೆ ಒಂಬೈನೂರ ಎಪ್ಪತ್ತು ಓಟ್ ಬಿದ್ದಿದ್ದಾವೆ, ಎಪ್ಪತ್ತು ಓಟು.
ಓಕೆ, ಎಷ್ಟು ಓಟು ಬಿದ್ದವು ನಿಮಗೆ? ನೋಡಿ, ಒಂಬೈನೂರ ಎಪ್ಪತ್ತು. ಎಷ್ಟು ಓಟುಗಾರರಲ್ಲಿರೋದು?
ಅಲ್ಲಿ ಒಂದು ಎರಡು ಲಕ್ಷ, ಹಾಂ ಒಂದು ಲಕ್ಷದ ಎಂಬತ್ತು ಸಾವಿರ ಓಟ್ ಸರ್.
ಎರಡು ಲಕ್ಷ. ಬಟ್ ಆ್ಯಕ್ಚುಲಿ ಅದು ಗ್ರೇಟೇ ಸರ್.
ನಾನು ಪರಿಚಯನೇ ಇಲ್ಲ, ಊರಿಗೆ ಊರಿಗೆ ಹೋಗಿದ್ದೆ ಫಸ್ಟ್ ಟೈಮು.
ಹಾಂ ಹಾಂ
ಜನ ಏನಂದರೆ ಸರ್, ಜನಕ್ಕೆ ಗೊತ್ತು ಸತ್ಯ, ಸತ್ಯ ಗೊತ್ತಿದ್ರು ಹಾಕಿದ್ದಾರೆ, ಪ್ರಾಮಾಣಿಕರು ಹಾಕಿದ್ದಾರೆ.
ನಿಮ್ಮಂತೆ ಪ್ರಜ್ಞಾವಂತರು ಕೆಲವು ಹಾಕಿದ್ದಾರೆ ಒಂಬ ಒಂಬತ್ತು ಒಂಬತ್ತು. ಬಟ್ ನೆಕ್ಸ್ಟು ಯೋಚನೆ ಇದೆಯಾ?
ಇಲ್ಲ ಸರ್, ಏನಂದರೆ ನಾನು ಈ ಪೊಲಿಟಿಕ್ಸನ್ನು ಬಿಟ್ಬಿಟ್ಟಿದ್ದೀನಿ ಸರ್. ಯಾಕಂದರೆ ಇದು ವಾಸ್ತವದಲ್ಲಿ ವರ್ಕ್ ಆಗ್ತಾ ಇಲ್ಲ, ಅದು ಗ್ರೌಂಡ್ ರಿಯೇಟಲ್.
ಓಕೆ,
ಅದಕ್ಕಾಗಿ ಸರ್ವಿಸ್ ಓರಿಯೆಂಟೆಡೇನೆ ಸಾಮಾಜಿಕ ಕೆಲಸಗಳೇನೆ ಭಾಳ ಇಂಪಾರ್ಟೆಂಟ್ ಅಂತ ಮಾಡ್ತಾ ಇದ್ದೀನಿ.
ಹಾಂ,
ಹಂಗೆ ಅಂದ್ಕೊಂಡ್ಬಿಟ್ಟು ಇಲೆಕ್ಷನ್ ರಾಜಕೀಯ ಮಾಡ್ತಾ ಇಲ್ಲ.
ಓಕೆ.
ಬಟ್ ಏನಂದರೆ ಈ ರಾಜಕೀಯದ ಬಗ್ಗೆ ಮಾತಾಡೋದಕ್ಕೆ, ಈ ಕಳ್ಳನ ಕಳ್ಳ, ನಿಮಗೆ ಈ ಥರ ಈ ಭ್ರಷ್ಟಾಚಾರನೇ ಭ್ರಷ್ಟ ಅನ್ನೋದಕ್ಕೆ ಹೋರಾಟ ಮಾಡೋದಕ್ಕೆ, ಕೇಸ್ ಹಾಕಿಸ್ಕೊಳ್ಳೋದಕ್ಕೆ, ಸಮಯ ಬಂದರೆ ಜೈಲ್ಗೆ ಹೋಗೋದಕ್ಕೂ ರೆಡಿ ಇರೋಂಥವ್ನು ನಾನು.
ಹ್ಞೂ ಹೋರಾಟ ಮಾಡಲಿಕ್ಕೆ ರೆಡಿ ಇದ್ದೀರಾ? ಓಹೋ.
ಯಾವುದಕ್ಕೂ ಹೆದರೋದೇ ಇಲ್ಲ. ಯಾಕಂದರೆ ಸಮಾಜದಲ್ಲಿ ನನ್ನಂಥವನೇ ಈಗ ನಾನೇ ಹೋಗದೇ ಇದ್ರೆ ಇನ್ಯಾವನು ಹೋಗ್ತಾನೆ?
ಮತ್ತೆ ದೊಡ್ಡ ಗುರಿ ಇಟ್ಕೊಂಡ್ರು ನೀವು ಬರೀ ಇಲ್ಲೇ ಕೂತ್ಕೊಂಡು ಮಾತಾಡಿದ್ರೆ ಅರ್ಥ ಆಗಲ್ಲ, ಫೀಲ್ಡ್ಗಿಳಿಬೇಕು.
ಆಗಲ್ಲ ಆಗಲ್ಲ. ಫೀಲ್ಡ್ಗಿಳಿಬೇಕು. ಆದದ್ದೆಲ್ಲ ಬಂದದ್ದೆಲ್ಲ ಒಳ್ಳೇದೇ ಸರ್. ಸಿದ್ದೇಶ್ವರ ಸ್ವಾಮಿಗಳ ಹತ್ರ ಆದದ್ದೆಲ್ಲ ಒಳ್ಳೇದೇ, ಆಗುವುದೆಲ್ಲ ಒಳ್ಳೇದಕ್ಕೆ ಅಂತ.
ಹೌದು ಹೌದು.
ಹಾಗಾಗಿ ಜೀವನದಲ್ಲಿ ಸರ್ ಮೂರು ದಿನ ಇಲಿಯಾಗಿ ಬದುಕೋದ್ಕಿಂತ ಹುಲಿಯಾಗಿ ಬದುಕಿ ಆದದ್ದು ಏನಾದರೂ ಆಗಲಿ ಸರ್. ಭಾಳ ಜನ ಹೇಳ್ತಾರೆ ಗಮನದಿಂದ ಮಾತಾಡ್ತೀಯಾ, ತುಂಬ ಸೊಕ್ಕಿನಿಂದ ಮಾತಾಡ್ತೀಯಾ.
ಹಾಂ ಹಾಂ
ಸಿ ಯಾರು ಏನಾದರೂ ಅಂದ್ಕೊಳ್ಳಿ, ನಾನು ನ್ಯಾಯಕ್ಕಾಗಿ ಧರ್ಮಕ್ಕಾಗಿ ಜೀವ ಹೋದರೂ ಪರವಾಗಿಲ್ಲ. ಬಟ್ ಆದರೆ ಕಳ್ಳನ ಕಳ್ಳ, ಭ್ರಷ್ಟನ ಭ್ರಷ್ಟ, ಗುಂಡನ ಗುಂಡ, ಹರಾಮಿನ ಹರಾಮಿ ಅಂದ್ರೇ ಮಾತ್ರ ಸಮಾಜದಲ್ಲಿ ಬದಲಾಗುವಂಥದ್ದು.
ಆ ನಾಲ್ಗೆ ಇದ್ದೇನು ಪ್ರಯೋಜನ?
ಇಲ್ಲ, ಅದು ಪ್ರಶ್ನೆ.
ಹಾಂ, ಮೂಕನಿಗೂ ನಿಮಗೂ ವ್ಯತ್ಯಾಸ ಏನಿದೆ?
ಅದಕ್ಕಾಗಿ ನನಗೆ ಅರ್ಥ ಹ್ಞೂ ನಾವು ಭಾಳಷ್ಟು ಜನ ಆಫೀಸ್ಗೆ ಹೋಗೋದು, ನಾನೊಬ್ಬನ ಲೋಕಾಯುಕ್ತ ಟ್ರ್ಯಾಪ್ ಮಾಡಿ ಕಳಿಸಿದೆ.
ಹಾಂ
ಸಾಕಷ್ಟು ಕೇಸ್ಗಳು ತೋರಿಸ್ತೀನಿ ನಿಮಗೆ. ಒಬ್ಬ ಲಾಯರ್ ಮನೆಯಲ್ಲಿ ಇಲ್ಲ ಅಷ್ಟು ಕೇಸ್ ಇದೆ ನನ್ನ ಹತ್ರ, ಹದಿನೈದು ಹದಿನಾರು ಕೇಸ್ ಹಾಕಿದ್ದೀನಿ.
ಹಾಂ ಹಾಂ ಹಾಂ
ಇಬ್ಬರನ್ನ ಜೈಲಿಗೆ ಕಳಿಸಿದ್ದೀನಿ, ಒಬ್ಬ ಸಬ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡಿಸಿದ್ದೀನಿ ಈ ಹೋರಾಟದಿಂದ.
ಹ್ಞೂ ಓಕೆ.
ಇದರಲ್ಲೇ ಒಂದು ತೃಪ್ತಿ ಸಿಗುತ್ತೆ, ಆತ್ಮತೃಪ್ತಿ.
ಹಾಂ ಹಾಂ
ಇದೊಂಥರ ಹುಚ್ಚರು ಅಂದರೆ ಅತಿಯಾಗಿ ಹುಚ್ಚುತನ ಹಿಡ್ಸ್ಕೊಂಡ ಅಂದರೆ ಇದು ಹುಚ್ಚುತನ, ಒಳ್ಳೆ ಹುಚ್ಚುತನ ಇದು.
ಬೇಕು ಸರ್, ಇಂಥ ಅಡಿಕ್ಷನ್ ಬೇಕು.
ಇದು ಬೇಕಾ? ಬೇಕು.
ಯಾವ್ದ್ಯಾವ್ದು ಹೆಣ್ಣಿಗೆ ಹುಚ್ಚಾಗೋರು ಹೆಂಡಕ್ಕೆ ಹುಚ್ಚಾಗೋರ ನಡುವೆ ಸಮಾಜದ ನಾಳೆಗೋಸ್ಕರ ನಿಮ್ಮನ್ನು ನೀವು ತ್ಯಾಗ ಮಾಡ್ಕೊಳ್ಳೋ ಕೆಲವೊಂದು, ಅಥವಾ ಎದುರು ದ್ವೇಷ ಕಟ್ಕೊಳ್ಳೋ ಕೆಲವೊಂದು, ಸೊ ಭಾಳ ಶ್ರೇಷ್ಠವಾದದ್ದೇ.
ಹಾಂ ಹೌದು ಹೌದು ಹೌದು. ನನಗೆ ಯಾವುದು ಕಿಕ್ ಕೊಡಲ್ಲ ಸರ್. ಈ ಭ್ರಷ್ಟಾಚಾರದ ವಿರುದ್ಧ, ಈ ಪೊಲೀಸರ ವಿರುದ್ಧ, ಈ ರಾಜಕಾರಣಿ ವಿರುದ್ಧ ಅಂದರೆ ಬೆಂಕಿ ಆಗ್ಬಿಡತ್ತೆ ಸರ್, ಬ್ಲಡ್ ಬಾಯ್ಲ್ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಕೆಲವು ಸಾರಿ ಅನ್ಸುತ್ತೆ ನನಗೆ ಈ ಥರ ಹೇಳ್ಬಾರ್ದು, ಗುಂಡೆ ಹೊಡಿಬೇಕು ಅನ್ಸುತ್ತೆ ಅವ್ರಿಗೆ. ಆದರೆ ಕಾನೂನು ಪ್ರಕಾರ ಅಪರಾಧ, ಒಬ್ಬ ಡಾಕ್ಟ್ರಾಗಿ ಹೇಳ್ತಾ ಇದ್ದೀನಿ.
ಹ್ಮ್
ಬಟ್ ಈ ಸಮಾಜದಲ್ಲಿ ಜನ ಅಷ್ಟು ರೊಚ್ಕಿದ್ದಾರೆ ಸರ್. ನೇಪಾಳಲ್ಲಿ ಜಂಜಿ ಅಂತ ಹೋರಾಟ ಮಾಡಿ ಪ್ರೈಮ್ ಹೆಂಡ್ತಿನಾಗ್ಲಿ.
ನನಗನ್ಸುತ್ತೆ ಸರ್, ಅಂತಿಮವಾಗಿ ಯಾವತ್ತೋ ಒಂದು ದಿವಸ ಈ ಜನ, ಈ ರಾಜಕಾರಣಿಗಳು ಕಲೀದೆ ಹೋದರೆ ಸಂಗ್ರಾಮಗಳಿಂದಲೇ ತಾನೇ ಎಲ್ಲ ಪರಿವರ್ತನೆಗಳಾಗಿರೋದು.
ಹಾಂ ಹ್ಞೂ ಹೌದು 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 ಹೌದು
ಅದು ಸ್ವಾತಂತ್ರ್ಯದ ದಾಸ್ಯದಿಂದ ಬಿಡುಗಡೆ ಆಗಿದ್ದು ಅಥವಾ ಮಹಾಭಾರತದ ಆ ಧರ್ಮದಿಂದ ಬಿಡುಗಡೆ ಆಗಿದ್ದು ಎಲ್ಲ ಹಂಗೆ ಆಯ್ತಲ್ಲ.
ಹೌದು ಹೌದು
ಸೊ ಯಾವಾಗ ಒಂದು ಶಾಸನಾಂಗಗಳಲ್ಲಿ ತುಂಬ ಕಠಿಣತೆ ಬರುವುದಿಲ್ಲ.
ಕ್ರಾಂತಿ ಕಿಡಿ. ಹೌದು
ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಆದಾಗಲೆಲ್ಲ ನಾವು ಒಂದು ಪೋಸ್ಟ್ ಹಾಕ್ಬಿಟ್ಟು ನಾವು ಹೋರಾಟ ಮಾಡ್ತಿದ್ದೀವಿ, ಇದು ಅನ್ಯಾಯ ಅಂತ ಹೇಳಿ ಶಾಸನದಲ್ಲಿ ರೂಪಿಸಬೇಕಾದವರು ಭ್ರಷ್ಟರಾದಾಗ
ಹ್ಞೂ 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 ಈಗ ಭಾಳಷ್ಟು ಸರ್ ಏನಾಗ್ಬಿಟ್ಟಿದೆ ಅಂದರೆ ಈ ಹೋರಾಟ ಮಾರಾಟ ಆಗ್ಬಿಟ್ಟಿದೆ, ಆ ಸ್ಥಿತಿಗಿದೆ ಈಗ ಭಾಳಷ್ಟು ನೋಡಿ ನೀವು.
ಅದು ಹಂಗೆ ಆಗಿದೆ.
ಹಾಗಾಗಿ ಜನ ಯಾವುದೇ ನಂಬದಿದ್ದ ಸ್ಥಿತಿಗಿದೆ ಮತ್ತು ಜನನ ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆ ಸರ್.
ನಂಬಲ್ಲ ಸರ್.
ವಾಸ್ತವದಲ್ಲಿ ಯಾರೇ ಏನು ಹೇಳ್ತಾ ಇದ್ರು ಒಟ್ಟಾಗಿ ಯಾರನ್ನ ಯಾರು ನಂಬೋ ಸ್ಥಿತಿಯಲ್ಲಿ ಇಲ್ಲ.
ಇವನು ಏನೋ ಇಟ್ಕೊಂಡು ಹೇಳ್ತಾ.
ಏನೋ ಇದೆ ಪ್ಲ್ಯಾನ್, ಹಿಂಗೆ ಬೈತಾ ಬೈತಾನೆ ಇವ್ನು ಏನೋ ಆಗ್ಬೇಕಾದ ಅಂತ. ಸಿ, ನಾನು ರಾಜಕಾರಣಿ ಆಗ್ಬೇಕು, ಆರೋಗ್ಯ ಮಂತ್ರಿ ಆಗ್ಬೇಕು ಅಂತ ಕನ್ಸ್ಕೊಂಡಿದ್ದೀನಿ, ನನ್ನ ಕನ್ಸೋದು.
ಓಕೆ,
ಈಗ ನಾನೇ ಹೇಳ್ತಾ ಇದ್ರೆ ಯಾವನಾದ್ರೂ ಬಂದು ಹೇಳ್ತಾನ?
ಚಾನ್ಸೇ ಇಲ್ಲ.
ಇಲ್ಲ.
ಎಕ್ಸ್ಪ್ರೆಸ್.
ನನ್ನ ನನ್ನ ವಿಚಾರಗಳನ್ನ ನಾನು ಎಕ್ಸ್ಪ್ರೆಸ್ ಮಾಡ್ಬೇಕಾದ್ ನನ್ನ ಕರ್ತವ್ಯ.
ಹೌದು, ಹಂಗೆ ಹೇಳ್ದಾಗ್ಲೂ ಇವನ್ ಸ ನಿಯತ್ತಿಂತರ ಮಾತಾಡ್ತಾನೆ, ಒಳಗಡೆ ಏನೂ ಇಲ್ಲದೆ ಇವನು ಏನು ಹಿಂಗೆ ಮಾತಾಡೋಕೆ ಸಾಧ್ಯ ಇಲ್ಲ, ಯಾರೋ ಫಂಡ್ ಕೊಡ್ತಾರೆ, ಇದು ಇದೆಲ್ಲ ಮಾಡ್ಬೇಕು.
ಹ್ಞೂ ಮಾಡಲ್ಲ ಅಂತ. ಹಾಂ, ಈಗ ನಮಗೆ ಇದನ್ನೆಲ್ಲ ನೋಡಿ, ಈಗ ಇದಿರುತ್ತೆ, ಈ ಸಮಾಜ ಸೇವೆ ಮಾಡೋದಕ್ಕೆ ಇವರಿಗೆ ಫಾರಿನ್ನಿಂದ ಫಂಡ್ ಬರುತ್ತೆ, ಲಕ್ಷ ಲಕ್ಷ ದುಡ್ಡು ಕೊಡ್ತಾರೆ, ಅದಕ್ಕಾಗಿ ಮಾಡ್ತಾರೆ ಅಂತಾರೆ.
ಹಾಂ, ಓಕೆ,
ನಿಜವಾಗ್ಲೂ ಆ ಥರದ್ದು ಯಾವುದೂ ಇಲ್ಲ. ಲಕ್ಷ ಲಕ್ಷ ದುಡ್ಡು ಬರಲ್ಲ, ಫಾರಿನ್ ಫಂಡು ಬರಲ್ಲ.
ಎಲ್ಲ ನಿಮ್ಮ ಸ್ವಾರ್ಜಿತ
ಸ್ವಯೋಜಿತ ಮತ್ತು ಭಾಳ ಜನ ವಾಲಂಟಿಯರ್ ಡಾಕ್ಟರ್ಸು ಅವರೆಲ್ಲ ಭಾಳ ಜನ ಚಿಕ್ಕ ಪುಟ್ಟದ್ದು ಐದು ಸಾವಿರ ಹತ್ತು ಸಾವಿರ ಮೆಡಿಸಿನ್ಸು.
ಮಾಡಿದ್ದಾರೆ. ಹ್ಮ್ ಹ್ಮ್ ಹ್ಮ್
ನಾವು ದುಡ್ಡುಕ್ಕಿಂತ ಹೆಚ್ಚಾಗಿ ಜನರಿಗೆ ಕೇಳೋಂಥದ್ದು ನಮ್ಗೆ ದುಡ್ಡೇ ಕೊಡಬೇಡಿ, ನೀವು ಮೆಡಿಸಿನ್ಸ್ನ ಪರ್ಚೇಸ್ ಮಾಡಿಕೊಡಿ, ಮೆಡಿಕಲ್ ಎಕ್ವಿಪ್ಮೆಂಟ್ಸ್ನ ಪರ್ಚೇಸ್ ಮಾಡಿಕೊಡಿ.
ಹ್ಮ್ ಓಕೆ. ಹ್ಮ್
ಅಟ್ಲೀಸ್ಟ್ ಏನೂ ಆಗಿಲ್ಲ ಅಂದರೆ ವಾಲಂಟಿಯರಾಗಿ ನಮ್ಮ ಜೊತೆಯಲ್ಲಿ ಬಂದು ಮೂರು ಅವರ್ ಕೆಲಸ ಮಾಡಿ.
ಹ್ಮ್
ಒಂಬತ್ತರಿಂದ ಒಂದು ನಾವು ಬೆಳಗ್ಗೆ ಒಂದು ಕ್ಯಾಂಪ್ ಮಾಡ್ತಾ ಇರ್ತೀವಿ, ನೀವು ವಾಲಂಟಿಯರಾಗಿ ಸ್ವಯಂ ಸೇವಕರಾಗಿ ಕೆಲಸ ಮಾಡಿ.
ಹ್ಮ್
ನಾನು ಎಲ್ರಿಗೂ ಕೇಳೋಂಥದ್ದು ಫ್ರೀ ಆಫ್ ಕಾಸ್ಟಲ್ಲಿ ನಾವು ಜನರಿಗೆ ಸರ್ವಿಸ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಓಕೆ,
ನಿಮ್ಮ ಸೇವಾ ಮೂರು ಗಂಟೆ ಟೈಮನ್ನು ಡೊನೇಟ್ ಮಾಡಿದ್ರೆ ಅದೇ ಸಾಕು.
ನಿಮ್ಮ ರಜಾ ದಿನಗಳಲ್ಲಿ.
ನಿಮ್ಮ ರಜಾ ದಿನಗಳಲ್ಲಿ ಅಥವಾ ನಿಮಗೆ ಸಮಾಜದಲ್ಲಿ ಏನೋ ಒಂದು ಮಾಡ್ಬೇಕಪ್ಪ ನಾನು ಸಮಾಜಕ್ಕಂತ ಬಂದ್ ಮಾಡಿ.
ಗ್ರೇಟ್.
ಹಾಗಾಗಿ ಅದರಿಂದನೇ ಮಾತ್ರ ಮಾಡೋಕ್ಕೆ ಸಾಧ್ಯ. ನಾನೆಲ್ಲೋ ಇಂಡಿವಿಜುವಲ್ ಆಗಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ಎಂಟುನೂರು ಹೆಲ್ತ್ ಕ್ಯಾಂಪನ್ನು ಮಾಡಿದ್ದೀನಿ ಅಂತ ಅದು ಸುಳ್ಳು.
ಒಂದು ಸಂಘಟಿತವಾದ.
ಸಂಘಟಿತವಾಗಿ ಮಾಡಿರೋಂಥದ್ದು.
ಹ್ಮ್
ನಮ್ಮದು three fifty five three seventy five medical volunteer doctors ಇದ್ದಾರೆ. ಆಮೇಲೆ ಪ್ಯಾರಾಮೆಡಿಕಲ್ ಸ್ಟಾಫು, ನರ್ಸು, ಟೆಕ್ನಿಷಿಯನ್ಸು, ಬೇರೆ ಬೇರೆ ಹಾಸ್ಪಿಟಲ್ ಇರೋಂಥ ದೊಡ್ಡ ದೊಡ್ಡ ಹಾಸ್ಪಿಟಲ್ ಇರೋಂಥವ್ರು, ಮಣಿಪಾಲು, ಕಿಮ್ಸು, ಕಿದ್ವಾಯಿ ಇಲ್ಲಿ ಹಾಸ್ಪಿಟಲ್ ಇರೋಂಥ ಡಾಕ್ಟರ್ಸು ತಾವೇ ತಮ್ಮ ಕಾರ್ ತೊಗೊಂಡು ಐದೈದು ಸಾವಿರ ರೂಪಾಯಿ ಮೆಡಿಸಿನ್ಸ್ ತೊಗೊಂಡು ನಮ್ಮ ಜೊತೆ ಕ್ಯಾಂಪಿಗೆಲ್ಲ ಬರ್ತಾರೆ.
ಬ್ಯೂಟಿಫುಲ್.
ತುಂಬ ಅವ್ರಿಗೇನು ಇಲ್ವೇ ಇಲ್ಲ, ಜಸ್ಟ್ ಒಂದು ಮೆಸೇಜ್ ಹಾಕಿದ್ರೆ ಸಾಕು.
ಹ್ಮ್ ಹ್ಮ್
ತುಂಬ ಜನ ಒಳ್ಳೆ ಡಾಕ್ಟರ್ಸ್ ಇದ್ದಾರೆ ಸರ್. ಭಾಳ ಜನ ಹೇಳ್ತಾರೆ ಇದು ಡಾಕ್ಟರ್ಸು ಹೆಣದಲ್ಲೂ ದುಡ್ಡು ಮಾಡ್ತಾರೆ, ಹಣದಲ್ಲೂ ದುಡ್ಡು ಮಾಡ್ತಾ ಇರ್ತಾರೆ.
ಹ್ಮ್ ಅದು ಎಲ್ಲ ಒಳ್ಳೇದು ಕೆಟ್ಟದ್ದು ಇದ್ದಿದ್ದೆ.
ಒಳ್ಳೆಯವರು ಇದ್ದಾರೆ ಸರ್. ಕೆಟ್ಟವ್ರಿಗಿಂತ ಹೆಚ್ಚಾಗಿ ನಾವು ಏನು ಮಾಡ್ತೀವಿ ಒಳ್ಳೇದನ್ನ ಅಂತ.
ಹ್ಮ್
ಕೆಟ್ಟದ್ರ ಬಗ್ಗೆ ನೆಗೆಟಿವ್ ಬಗ್ಗೆ ಮಾತಾಡ್ತಾ ಹೋದರೆ ಅದಕ್ಕೆ ಅರ್ಥನೂ ಇಲ್ಲ, ವೇಸ್ಟ್ ಆಫ್ ಟೈಮು, ಜನಕ್ಕೂ ಬೇಕಾಗಿಲ್ಲ.
ನಿಜ.
ನಾವು ಏನು ಪ್ರೊಡಕ್ಟಿವ್ ಆಗಿ ಮಾಡ್ತೀವಿ, ಇರೋದು ಇನ್ನೂ ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ, ನಲ್ವತ್ತೆರಡು ಅರವತ್ತಾದರೆ ಸಾಕಪ್ಪ ಅಂತ ಅಂದರೆ ಅಷ್ಟೇ ಇರೋದು ನಮ್ಮದು.
ಅರಳು ಮರಳು.
ನಾವು ಬಯಸಿದ್ರೂ ಇರಲ್ಲ ಅದು, ಯಾಕಂದರೆ ಹೆಲ್ತು ಮತ್ತು ಈ ಎನ್ವಿರಾನ್ಮೆಂಟು ಹಂಗಿರೋಂಥದ್ದು.
ನಿಜ ನಿಜ. ಅದು ದೇಹದ ಧರ್ಮವೇ ಅಂತದ್ದು. ಅದು ಕೃಷ ಕೃಶವಾಗುತ್ತೆ ಹೋಗ್ತಾ ಹೋಗ್ತಾ.
ಹ್ಞೂ ಹ್ಞೂ ಹ್ಞೂ
ಇದ್ದಷ್ಟು ಸಮಯ ಕೈ ಚೆನ್ನಾಗಿ ನಡೆಯೋ ಸಮಯದಲ್ಲಿ ಕೈ ನೀಡಬೇಕು.
ಹೌದು ಹೌದು
ನಾವು ಬಿದ್ದ ಸಮಯದಲ್ಲಿ ಬೇರೆಯವ್ರು ನಮಗೆ ನೀಡ್ತಾರೆ.
ಹೌದು. ನಾವು ನನಗೆ ಅನುಭವಕ್ಕೆ ಬಂದಿರೋದಂದ್ರೆ ಈ ಸಮಾಜ ಸೇವೆ ಬಂದಾಗ ಸಾಧ್ಯ ಆದಷ್ಟು ಸಹಾಯ ಮಾಡು.
ನಿನ್ನಿಂದ ಕಳ್ಕೊಂಡು ಸಹಾಯ ಮಾಡಬೇಡ. ನಾನು ಎಲ್ರಿಗೂ ಹೇಳೋವಂಥದ್ದು, ನಿನ್ನನ್ನು ಕಳ್ಕೊಂಡು ನಿಮ್ಮ ಫ್ಯಾಮ್ಲಿ ಮಾಡೋವಂಥದ್ದು ಸಮಾಜ ಸೇವೆ ಮಾಡಲೇಬೇಡಿ.
ಹ್ಮ್ ಬೀದಿಗೆ ಬಿಟ್ಟು ಹಾ ನೋಡಿ, ಇದು ಬಹಳ ಮುಖ್ಯ.
ಹ್ಞೂ ಹ್ಞೂ ಈ ಸಮಾಜಕ್ಕೆ ಮಾಡಿ ನಾನು ಸತ್ತೋದೆ ಅಂತಂದರೆ ಬೇಡ, ಯಾಕಂದರೆ ಯಾರು ವ್ಯಾಲ್ಯೂ ಕೊಡಲ್ಲ.
ಎಷ್ಟೋ ಜನ ಆ ಸೇವೆ ಮಾಡ್ಲಿಕ್ಕೆ ಹೋಗಿ ಅದು ಯಾರಿಗೂ ಬೇಡ. ನಿಮ್ಮನ್ನು ನೀವು ಗಟ್ಟಿಯಾಗಿ ಕಟ್ಕೊಳ್ಳಿ,
ನೀನು ಕಟ್ಕೊಳ್ಳಿ, ನೀವು ಆರ್ಥಿಕವಾಗಿ ಭದ್ರವಾಗಿ ಸ ಕೈ ನೀಡಿ, ಮತ್ತು ಜನನೂ ಸಪೋರ್ಟ್ ಮಾಡಿ, ವಾಲಂಟ್ರಿ ಆಗಿ ಒಳ್ಳೆಯದನ್ನು ಪ್ರಸಾರ ಮಾಡಿ, ಒಳ್ಳೆಯದನ್ನು ಸ್ಪ್ರೆಡ್ ಮಾಡಿ, ಒಳ್ಳೆಯದನ್ನು ಒಳ್ಳೇದಂತೇಳಿ ನೆಗೆಟಿವಿಟಿ ಬಿಟ್ಟಾಕಿ.
ಕೈ ನೀಡಿ. ಹ್ಮ್
ಈ ಡಾಕ್ಟ್ರಿಂದ ಏನು ಉಪಯೋಗ ಬರುತ್ತೆ, ಲಾಭಕ್ಕಾದರೂ ನಮ್ಮನ್ನು ಉಪಯೋಗಿಸ್ಕೊಳ್ಳಿ.
ಹ್ಮ್ Great great. ಈಗ ಓಕೆ, ನಿಮ್ಮನ್ನು ಅವರು ಸಂಪರ್ಕಿಸಬೇಕು ಅಂದರೆ ಅಥವಾ ನಿಮ್ಮ ಸೇವೆ ಯಾವ ಥರ ಇದೆ?